ವಾಸ್ತವಾಂಶ ನೋಡಿದ್ರಲ್ಲ ನೀವು, ನಾವೇನು ಅಲ್ಲೇನು ಕೊಟ್ಟಿಲ್ಲ, ಸ್ಮಶಾನದಲ್ಲೇ ಕೊಟ್ಟಿರೋದು.
ನಾವು ನೋಡಿ, ಆದ್ರೆ ಇಲ್ಲೇ ಯಾಕೆ ಕಟ್ತಾ ಇದ್ದಾರೆ?
ಅದು ನಮ್ಗೆ ಗೊತ್ತಿಲ್ಲ.
ನನ್ನ ಹೆಸರು ಗಾಯತ್ರಿ ಅಂತ ಸರ್. ನಂದು ಇದೇ ಊರೇ ಚಲ್ಗನಹಳ್ಳಿನೇ. ನಮ್ಮ ತಂದೆಯವರು ಸುಮಾರು ಹದಿನೈದು ವರ್ಷದಲ್ಲೇ ಇಲ್ಲಿ ಜಮೀನು ಕೊಟ್ಟಿದ್ದಿದ್ದು. ಆ ಜಮೀನಲ್ಲೇ ಏನೋ ಸ್ವಲ್ಪ ಬೆಳೆ ಬೆಳ್ಕೊತಾ ಇದೆ ಇಷ್ಟು ದಿವಸ. ಈಗೇನೋ ಕಾಂಪೌಂಡ್ ಮಾಡಿಸ್ಬಿಟ್ಟು ಮನೆ ಕಟ್ಟಬೇಕು, ಒಂದು ತಾತಯ್ಯನವ್ರದ್ದು ಧ್ಯಾನ ಮಂದಿರ ಮಾಡಬೇಕು ಅಂತ ಇಲ್ಲೆಲ್ಲ ಇದು ಮಾಡಿದ್ದೆ, ಕಾಂಪೌಂಡೆಲ್ಲ ಹಾಕಿ. ಮತ್ತೆ ಈ ಇದು ಮೊದಲು ರಸ್ತೆ ಇರಲಿಲ್ಲ. ಈ ಊರಿನವರು ಬಂದು ನನ್ನ ಹತ್ರ ಕೇಳಿದ್ರು, ಅಮ್ಮ ಹಿಂಗೆ ಕೆಳಗಡೆ ಸ್ಮಶಾನಕ್ಕೆ ಸ್ವಲ್ಪ ಜಾಗ ಬೇಕು, ನಿಮ್ಮ ಜಮೀನಲ್ಲೇ ಸ್ವಲ್ಪ ಬಿಟ್ಕೊಡಿ ಅಂತ. ಆಯಿತು, ನಮಗೂ ರಸ್ತೆ ಬೇಕಾಗುತ್ತೆ ಅಂತೇಳಿ ನಾನು ಒಪ್ಕೊಂಡು ಅವಾಗ ನಮ್ಮದೇ ಜಮೀನಲ್ಲಿ ಒಂದು ಐದು ಅಡಿ ಜಾಗ ಬಿಟ್ಕೊಟ್ವಿ. ಇದೆಲ್ಲ ಆದಮೇಲೆ ಮತ್ತೆ ಇವಾಗ ಸ್ಮಶಾನದ್ದು ಕೆಲಸ ನಡೀತಾ ಇದೆ. ಮತ್ತು ಇವಾಗ ಬಂದು ಆರ್ಚು ಇಲ್ಲಿ ನಮ್ಗೆ ತೊಂದರೆ ಕೊಡೋ ಜಾಗದಲ್ಲಿ ಮುಕ್ತಿಧಾಮ ಆರ್ಚ್ ಅಂತ ಎಂಟ್ರೆನ್ಸಲ್ಲೇ ಹಾಕ್ತಾ ಇದ್ದಾರೆ. ಇದು ಹಾಕೋದ್ರಿಂದ ಅದ್ರ ಕೆಳಗಡೆ ನಾವು ಓಡಾಡೋದಕ್ಕೆ
ವಂಶೋದಯ ಆಸ್ಪತ್ರೆಯಲ್ಲಿ ಸುಧಾರಿತ ನರ ಶಸ್ತ್ರಚಿಕಿತ್ಸೆ, ಮೆದುಳು ಮತ್ತು ಬೆನ್ನುಹುರಿಯ ಅಸ್ವಸ್ಥತೆಗಳಿಗೆ ಅತ್ಯಾಧುನಿಕ ತಂತ್ರಜ್ಞಾನವನ್ನ ಬಳಸಿಕೊಂಡು ತಜ್ಞರು ಆರೈಕೆಯನ್ನ ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ seven two double seven zero seven two double seven zero ಅಥವಾ nine one four one zero triple six eight five.
ಸ್ವಲ್ಪ ತುಂಬ ಅನಾನುಕೂಲ. ಒಂಥರ ಹೆಸ್ರು ಹೇಳೋದಕ್ಕೆ ಕೇಳೋದಕ್ಕೇ ಬೇಜಾರಾಗುತ್ತೆ. ಅವ್ರಿಗೆ ಊರಿನವ್ರಿಗೆ ಹೋಗಿ ರಿಕ್ವೆಸ್ಟ್ ಮಾಡ್ಕೊಂಡು ಕೇಳ್ಕೊಂಡೆ, ಈ ಥರ ಮನೆ ಕಟ್ಟಬೇಕು, ಈ ಥರ ಧ್ಯಾನ ಮಂದಿರ ಮಾಡಬೇಕು ಅಂತ ಇಷ್ಟೆಲ್ಲ ಖರ್ಚು ಮಾಡ್ತಾಯಿದ್ದೀನಿ ಅಣ್ಣ, ಹಿಂಗೇನು ತೊಂದರೆ ಮಾಡಬೇಡಿ ನಮಗೆ, ಇಲ್ಲಿ ಹಾಕ್ಬೇಡ, ಇಲ್ಲಿ ಹಾಕೋದ್ರಿಂದ ನಮ್ಗೆ ಇದಾಗುತ್ತೆ ಜಮೀನಿಗೆ ಹೋಗೋದಕ್ಕೆ ಬರೋದಕ್ಕೆ ಅಂತ. ಅವ್ರು ಯಾರು ಅದನ್ನು ಕೇಳಿಸ್ಕೊಳ್ದೆ ಪದೇ ಪದೇ ಇಲ್ಲೇ ಮಾಡೋದು, ನಾವು ಊರವರೆಲ್ಲ ಒಪ್ಪಿಗೆ ಮೂಲಕ ಇಲ್ಲೇ ಮಾಡ್ತೀವಿ, ಇಲ್ಲೇ ಕಟ್ತೀವಿ ಅಂತ ಸುಮಾರು ಮೇಲಿನ ಅಧಿಕಾರಿಗಳವರೆಗೂ ಹೋಗಿದ್ವಿ. ಅವರು ಏನೋ ಸ್ಟಾರ್ಟಿಂಗಲ್ಲಿ ಸುಮ್ಮನೆ ಏನೋ ಒಂದು ಹೇಳ್ತಿದ್ರು, ಅವರು ರೆಸ್ಪಾನ್ಸ್ ಇದು ಮಾಡಲಿಲ್ಲ. ಅದು ಯಾಕೆ ಅಂತ ನನಗೆ ಅರ್ಥ ಆಗಲಿಲ್ಲ ಇದುವರೆಗೂ. ಅದು ಯಾರು ಇದ್ರ ಮೇಲೆ ದೌರ್ಜನ್ಯ ಮಾಡಿ ಕಟ್ತಾ ಇದ್ದಾರಂತ. ಪ್ರತಿ ಸಾರಿ ನಾವು ಇಲ್ಲಿ ಭೂಮಿ ಅಗದಾಗಿಂದ ಬಂದು ನಿಲ್ಲಿಸ್ತಾನೆ ಇದ್ದೀವಿ. ನಮ್ಮ ಮೇಲೆ ಬರ್ತಾರೆ, ಗಲಾಟೆಗೆ ಬರ್ತಾರೆ, ಇಪ್ಪತ್ತು ಇಪ್ಪತ್ತು ಜನ ಮೂವತ್ತು ಜನ ಊರಿನವ್ರು ಬರ್ತಾರೆ, ನಿಂತ್ಕೊಂಡು ನಮ್ಮ ಮೇಲೆ ಗಲಾಟೆ ಮಾಡಿ ದೌರ್ಜನ್ಯ ಮಾಡಿ ಕೆಲಸ ಮುಗಿಸ್ಕೊಂಡು ಹೋಗ್ತಾ ಇದ್ದಾರೆ. ಈ ಥರ ಸರ್ ಆದಷ್ಟು ಸರ್ ಅವರು ಶ್ರೀನಿವಾಸ
ಯಾರಮ್ಮ ಮೇಯ್ನಾಗಿ ಯಾರು ಮಾಡ್ತಾ ಇರೋದು?
ಊರಿನ ಮೆಂಬರ್, ಒಬ್ಬ ಮೆಂಬರ್ ಅಷ್ಟೇ, ಇನ್ನಿಬ್ಬ ಮೆಂಬರು ನಮ್ಮ ಕಡೆ ಇಲ್ಲ.
ಊರಿನವ್ರು ಮೆಂಬರು ಶ್ರೀನಿವಾಸ್ ಗೌಡ್ ಅಂತ ಅವರು. ಇನ್ನು ಇಬ್ಬರು ಮೆಂಬರ್ಗೆ ಅವ್ರ ಪಾಪ ಅವ್ರಿಗೆ ಈ ವಿಚಾರನೇ ಗೊತ್ತಿಲ್ಲದೆ ಅವ್ರು ಮಾಡ್ತಿರೋದು. ಶ್ರೀನಿವಾಸ್ ಗೌಡ್ ಅಂತ ಅವ್ರಿಗೆ ಸಪೋರ್ಟು ಒಂದು ಅವ್ರವರೇ ಎಲ್ಲ, ಇನ್ನೇನು ಬೇರೆಯವ್ರು ಯಾರು ಇಲ್ಲ ಸರ್, ಎಲ್ಲ ಅವ್ರವ್ರೇನೆ. ಊರ್ನವ್ರು ಊರ್ನವ್ರ ಮೇಲೆ ಹೇಳ್ತಾರೆ ಊರ್ನವ್ರೆಲ್ಲ ಅಂತ, ಊರ್ನವ್ರು ಯಾರೂ ಹೋಗ್ತಿಲ್ಲ.
ಮಹೇಶ್ ಅಂತ ಸಪೋರ್ಟ್.
ಇವರೆಲ್ಲ ಒಂದು ಇಪ್ಪತ್ತು ಮನೆಗಳವ್ರು ಸೇರಿಕೊಂಡು ಇಲ್ಲಿ ಅವ್ರಿಗೆ ಯಾವುದಕ್ಕೂ ಜಮೀನುಗಳು ಅವ್ರಿಗೆ ಸಂಬಂಧ ಇಲ್ಲ ಯಾವನು ಅಂಥವರೇ ಬಂದು ಇಲ್ಲೇ ನಮ್ಗೆ ತೊಂದರೆ ಕೊಟ್ಟು ಅಬ್ಜೆಕ್ಷನ್ ಮಾಡ್ತಾ ಇದ್ದಾರೆ. ಕೆಲವರೆಲ್ಲ ರಿಯಲ್ ಎಸ್ಟೇಟ್ ಬಿಸ್ನೆಸ್ಗಳವರು ಇವ್ರಿಗೆ ಸ್ವಲ್ಪ ಸಪೋರ್ಟ್ ಇದೆ ಸರ್. ಇನ್ನು ಆ ಥರ ಆ ಥರ ದೌರ್ಜನ್ಯ ಮಾಡಿ ನಮಗೆ ಇದು ಮಾಡ್ತಾ ಇರೋದು. ವ್ಯಾ ಏನಾದರೂ ಮಾಡಿ ಈ ಜಮೀನುಗಳನ್ನ ವ್ಯಾಲ್ಯೂ ಕಡಿಮೆ ಮಾಡಬೇಕು ಅನ್ನೋ ಉದ್ದೇಶ ಸರ್ ಅವ್ರದ್ದು. ರಸ್ತೆ ಇದು ಬಂದು ಬಂಡಿ
ಬಂಡ್ಜಾಡ್ ಇತ್ತು ಸರ್ ಮೊದಲು. ಬಂಡ್ಜಾಡ್ ಜೊತೆಗೆ ಐದು ಅಡಿ.
ಇದು ಬಂದು ತೋಟಗಳಿಗೆ ಬಂಡಿ ಜಡ ಅಂತ ಒಂದು ಎಂಟು ಅಡಿ ಅಂತ ನಕ್ಷೆಯಲ್ಲಿದೆ ಸರ್ ಇದು. ಅವರು ಬಂದು ಕೇಳಿದ್ರು, ಪಕ್ಕದಲ್ಲಿ ರಾಜಕಾಲುವೆ ಇರೋದು. ಅವ್ರು ಬಂದು ಕೇಳಿದಾಗ ಜಾಗ ಇರಲಿಲ್ಲ, ಇದು ರಸ್ತೆನೇ ಇರಲಿಲ್ಲ. ನಮ್ಮ ಮನೆಗೆ ಬಂದು ಕೇಳಿದ್ರು, ಹಿಂಗೆ ನಿಮ್ಮ ಜಮೀನು ಪಕ್ಕದಲ್ಲಿ ನಿಮ್ಮ ಜಮೀನಲ್ಲಿ ಸ್ವಲ್ಪ ಜಾಗ ಬೇಕು ನಮಗೆ ಅಂತ.
ದನಗೋಣಿ ಅಂತದ ಸ್ವಾಮಿ.
ಅದೆಲ್ಲ ಆಯಿತು ಅಂತ ನಾವೇ ಸ್ವಲ್ಪ ಒಂದು ಐದು ಅಡಿ ಜಾಗನೂ ಬಿಟ್ಟಿದ್ದೀವಿ ಸರ್. ನಮಗೆ ನಮ್ಮ ಜಮೀನಲ್ಲೂ ಒಂದು ಐದು ಅಡಿ ಜಾಗ ಬಿಟ್ಟಿದ್ವಿ.
ನಿಮ್ಮ ಜಮೀನೆಲ್ಲ ಬಿಟ್ಕೊಟ್ಟಿದ್ದೀರಾ?
ಇಲ್ಲಿರೋದು ರಜ ಆ ಕಡೆ ರಾಜಕಾಲುವೆ ಇರೋದ್ರಿಂದ ಅವ್ರು ಆ ಕಡೆ ಮಾಡ್ಕೊಳ್ಲಿಲ್ಲ, ಈ ಜಮೀನಲ್ಲೇ ಮಾಡ್ಕೊಂಡ್ರು.
ಫ್ರೀಯಾಗಿ ಬಿಟ್ಕೊಟ್ಟಿದ್ದೀರಾ?
ಈಗ
ಫ್ರೀಯಾಗೆ ಬಿಟ್ಕೊಟ್ಟಿದ್ದೀವಿ ಸರ್ ನಾವು. ಸರ್ ಒಂದು ಎಂಟು ಜಮೀನುಗಳವ್ರ ಸರ್ವೆ ನಂಬರ್ ಇದೆ ಸರ್ ಈ ಕಡೆ ಎಲ್ಲ. ಪಾಪ ಅವ್ರು ಯಾರು ಮನೆಯಲ್ಲಿ ಗಂಡಸರು ಅನಾನುಕೂಲ ಅನುಕೂಲ ಇರೋರು ಯಾರು ಇಲ್ಲ ಸರ್, ಅನಾನುಕೂಲ ಇರೋರೇ ಇಲ್ಲಿ ಇರೋದಿಲ್ಲ. ಅಂಥವ್ರು ಬಂದು ನನ್ನ ಹತ್ರ, ಅಮ್ಮ ನೀನೇನಾದರೂ ಮಾತಾಡಿ ಸ್ವಲ್ಪ ಮುಂದಕ್ಕೆ ಹೋಗಿ ನಮಗೂ ಸ್ವಲ್ಪ ನ್ಯಾಯ ತೋರು ಇದು ಮಾಡಿಕೊಡು, ತೋರಿಸ್ಕೊಡು ಇವ್ರ ಕಡೆಯಿಂದ ಅಂತ ಅಂದರು. ಅವ್ರು ಯಾರೋ ಪಾಪ ಲೇಡೀಸು ಅಮಾಯಕರು ಬಂದು ಇಲ್ಲಿ ಕೂತ್ಕೊಂಡ್ರೆ ನನ್ನ ಪರವಾಗಿ ಮಾತಾಡೋದಕ್ಕೆ ಅವ್ರ ಮೇಲೆ ದೌರ್ಜನ್ಯ ಮಾಡಿ, ನೀನೇನಾದರೂ ಅವ್ರ ಪರವಾಗಿ ಹೋದರೆ ಮನೆ ಊರಲ್ಲಿ ಮನೆ ಖಾಲಿ ಮಾಡಿಸ್ತೀವಿ ಅಂತ ಅವ್ರಿಗೆ ಬ ಎದುರಿಸಿ ಬೆದರಿಸಿ ಕಳಿಸಿದ್ದಾರೆ. ಯಾರಾದರೂ ಊರಿನವ್ರು ಇಲ್ಲಿಗೆ ಬಂದರೆ ನನ್ಗೆ ಸಪೋರ್ಟ್ಗೆ ಅವ್ರನ್ನ ಬೆದರಿಕೆ ಹಾಕಿ ಕಳಿಸ್ತಾ ಇದ್ದಾರೆ.
ನಿಮ್ಗೆ ವಾಸ್ತವಾಂಶ ನೋಡಿದ್ರಲ್ಲ ನೀವು, ನಾವೇನು ಅಲ್ಲೇನು ಕೊಟ್ಟಿಲ್ಲ, ಅಲ್ಲಿ ಅವ್ರಿಗೆ ನಾವು ಕೆಲಸ ಮಾಡೋಕ್ಕೆ ಏನು ಕೊಟ್ಟಿಲ್ಲ, ಅಷ್ಟೇ ಇರೋದು.
ನಾವು ನೋಡಿ
ಇನ್ನೇನಿಲ್ಲ. ಪೊಲೀಸ್ ಸ್ಮಶಾನದಲ್ಲೇ ಕೊಟ್ಟಿರೋದು.
ಎಲ್ಲಿ ಕೊಟ್ಟಿದ್ದೀರಿ ಸರ್ ನೀವು? ಆದ್ರೆ ಇಲ್ಲಿ ಯಾಕೆ ಕಟ್ತಾ ಇದ್ದೀರಾ ಅಂತ
ಅದು ನಮ್ಗೆ ಗೊತ್ತಿಲ್ಲ ಸರ್.
ಹೋಗಿದೆ.
ನಾನು ಸ್ಪಾಟ್ಗೆ ಹೋಗಿದ್ದೀನಿ, ಅಲ್ಲಿ ಕಟ್ತಾರೆ, ನಾವು ಅಲ್ಲಿ ಕೊಟ್ಟಿರೋದು ಹೊರತು ಅಲ್ಲಿ ಕೊಟ್ಟಿಲ್ಲ. ನನಗೆ ತೆರವುಗೊಳಿಸೋಕ್ಕೆ ನಮಗೆ ರೆವಿನ್ಯೂ ಜಾಗದಲ್ಲಿ ಅದು ನನ್ನಲ್ಲ ಈ ಲೆವೆಲ್ಗೆ ಹೋಗಿದೆ, ಪೊಲೀಸ್ ಸ್ಟೇಷನ್ಗೆ ಹೋಗಿದೆ, ಎ ಸಿಗೆ ಹೋಗಿದೆ, ಲೋಕಾಯುಕ್ತಕ್ಕೆ ಹೋಗಿದೆ, ಎಲ್ಲ ಹೋಗಿದೆ.
ಅಲ್ಲ, ನೀವು ಯಾರ್ಯಾರು ಕಂಪ್ಲೇಂಟ್ ಮಾಡಿದ್ರೆ ಈ ತರ ಮಾಡ್ತಾ ಇದಾರೆ ಅಂತ?
ನೀವೇನಾದ್ರು ಕಂಪ್ಲೇಂಟ್ ಮಾಡಿದ್ರೆ ಯಾರಿಗಾದ್ರು?
ನಾವು ಪೊಲೀಸ್.